ಜೀವನಕ್ಕೆ ಪ್ರೀತಿ ಪ್ರಯಾಣ.
ನಮಸ್ತೆ ಫ್ರೆಂಡ್ಸ್, ನಾವಿವಾಗ ಮುತ್ತು ಮುರುಗನ್ ಕೊಯ್ಲು ಅಂದರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಮುತ್ತು ಮುರುಗನ್ ಟೆಂಪಲು 146 ಅಡಿ ಎತ್ತರದ ದೇವಸ್ಥಾನ ಇದು. ಸೇಲಂ ಸಿಟಿಯಿಂದ 40 ಕಿಲೋಮೀಟ್ರ್ ದೂರದಲ್ಲೈತೆ. ಒಂದು 37 ರೂಪಾಯಿ ಬಸ್ ಚಾರ್ಜ್ ತೊಗೊತಾರೆ. ಎಲ್ಲ ಗೌರ್ಮೆಂಟ್ ಬಸ್ಸಸ್ಸು ಹೋಗುತ್ತೆ ಇಲ್ಲಿಗೆ. 146 ಅಡಿ ಇದೆ ದೇವಸ್ಥಾನ. ಈ ಬಸ್ಸಲ್ಲಿ ಹೋಗಿ ನಾವು ಅಲ್ಲಿ ಇಳಿತಿರಂಗೆ ಒಂದು 100 ಮೀಟ್ರ್ ಲೆಫ್ಟಲ್ಲೇ ಇದೆ ಆನ್ the way. ನಮ್ಮ ಫ್ರೆಂಡು ಮಹೇಶು ಏನೋ ಒಂದು ನೀತಿ ಕತೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹೇಳ್ತಾ ಇದ್ದ, ನನಗೂ ಚೆನ್ನಾಗಿ ಅನ್ನಿಸ್ತು. ಒಬ್ಬರ ಮೇಲೆ ದ್ವೇಷ ಮಾಡೋಕೆ ಹೋದರೆ ಏನಾಗುತ್ತೆ ಅನ್ನೋದನ್ನ ತುಂಬ ಅವನದೇ ಸ್ಟೈಲಲ್ಲಿ ಹೇಳಿದ್ದಾರೆ. ಅವರು ಮಂಡ್ಯ ಭಾಗದವರು. ಅವ ಮಂಡ್ಯ ಭಾಷೆಯಲ್ಲೇ ಸ್ವಲ್ಪ ಮಂಡ್ಯ ಭಾಷೆನೇ ಅವ್ನು ಬರೋದು. ಆ ಭಾಷೆಯಲ್ಲಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅದು ಏನಾದರೂ ಇದಿದ್ದರೆ ಸ್ವಲ್ಪ
ಎರಡು ಇರುವೆಗಳು ನಡ್ಕೊಂಡು ಹೋಗ್ತಾ ಇತ್ತು.
ನಮ್ಮ ಫ್ರೆಂಡ್ ಒಂದು ನೀತಿ ಕತೆ ಹೇಳ್ತಾ ಇದ್ದಾನೆ, ಕೇಳಿಸ್ಕೊಂಬಿಡಿ.
ಫ್ರೆಂಡ್ಸ್ ಕಷ್ಟ ಸುಖ ಮಾತಾಡ್ಕೊಂಡು ಹೋಗ್ತಾ ಇತ್ತು. ಆಮೇಲೆ ಅದೇ ದಾರಿಯಲ್ಲಿ ಒಂದು ಆನೆ ನಡ್ಕೊಂಡು ಹೋಗ್ತಾ ಇತ್ತು. ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಮಿಸ್ ಆಗಿ ಅದ್ರ ಕಾಲು ಒಂದ್ ಇರುವೆ ಮೇಲೆ ಬಿದ್ದ್ಬಿಡ್ತು. ಆ ಇರುವೆ ಸತ್ತೋಗ್ಬಿಡ್ತು. ಆ ಇರುವೆ ಸತ್ತೋಯ್ತು. ಇನ್ನೊಂದು ಫ್ರೆಂಡ್ಸ್ ಇತ್ತಲ್ಲ, ಅದಕ್ಕೆ ಅಷ್ಟಿಷ್ಟೆಲ್ಲ ಕೋಪ, ನನ್ನ ಫ್ರೆಂಡ್ಸ್ ಸಾಯಿಸ್ಬಿಟ್ಲಂತ ಆನೆ ಮೇಲೆ ಭಯಂಕರ ದ್ವೇಷ ಇನ್ನ. ಆಮೇಲೆ ಏನಾಯ್ತು, ಅದೇ ಒಂದು 15 ತಿಂಗಳಾಯ್ತು, ಅದೇ ಅದೇ ಕೊರಗೋಗಿತ್ತು. ಹಂಗೆ ಇನ್ನೊಂದು ಇರುವೆ ಅಲ್ಲಿ ಬಂತು, ಅದು ಫ್ರೆಂಡ್ ಆಗಿ ಮಾತಾಡ್ತಾ ಇತ್ತು. ಮಾತಾಡ್ತಾ ಇರ್ಬೇಕಾದ್ರೆ, ಓ ಇವನೇ ನನ್ನ ಮಗನೇ ನಂಗೆ ಹೊಡೆದ್ಬಿಟ್ಟ, ನನ್ನ ಫ್ರೆಂಡ್ ಸಾಯಿಸ್ಬಿಟ್ಟ ಅಂತ ನಂಗೆ ಹೇಳ್ತಾ ಇತ್ತು. ಹೌದಾ ಹೌದಾ, ಹಂಗಾಗೋಯ್ತಾ ಪಾಪ ಅಂತ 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 ಅನ್ಕೊತ ಸುಮ್ಮನಿತ್ತು. ಗಾಳಿ ಜೋರ ಬೀಸ್ತು. ಆ ಗಾಳಿ ಆ ಫ್ರೆಂಡ್ ಆಗಿತ್ತು ಹೊಸದಾಗಿ, ಆ ಗಾಳಿ ರಭಸಕ್ಕೆ ಆನೆ ಮೇಲೆ ಹೋಗ್ಬಿಟ್ಟು ಕೂತ್ಕೊಂಡ್ಬಿಡ್ತು, ಆ ಹಾರ್ಕೊಂಡು ಕೂತ್ಕೊಂಡ್ಬಿಡ್ತು. ಅದಕ್ಕೆ ಇದು ದ್ವೇಷ ಕಾರ್ತಿತ್ತಲ್ಲ ಆ ಇಬ್ರು ಏನಂತ ಗೊತ್ತಾ, ಬಿಡ್ಬೇಡ ಬಿಡ್ಬೇಡ ನನ್ನ ಮಗನ್ ತುರ್ದಾಕು ತುರ್ದಾಕು, ಇದೇ ಚಾನ್ಸ್, ಬಿಡ್ಬೇಡ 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 ಕಣ ನನ್ನ ಮಗನ್, ತುನಿ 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 ಅಷ್ಟೇ, ಬಿಡ್ಬೇಡ ಕಣ, ತುರ್ದಾಕು ತುರ್ದಾಕು.
ಇಲ್ಲ, ಈ ಮಾತು ಯಾಕೆ ಬಂತು ಅಂದ್ರೆ, ಈ ಒಬ್ಬರ ಮೇಲೆ ಒಬ್ರು ದ್ವೇಷ ಸಾಧಿಸೋದಾಗಿರ್ಬೋದು ತಾನೇ, ಅದ್ರ ಉದ್ದೇಶ ಇದೆ. ಅಂದ್ರೆ ದ್ವೇಷ ಸಾಧಿಸೋದು ಅನ್ನೋದು ನಂಗೆ ಇನ್ನೊಬ್ರನ್ನ ಏನೋ ಮಾಡಕ್ ಹೋಗಿ ನಾವಿನ್ನೇನೋ ಆಗೋದು, ಅದರ ಅರ್ಥ. ನೋಡಿ, ನಾವಿವಾಗ ಸೇಲಂ ಇಂದ ಕರೆಕ್ಟ್ ಆಗಿ ಬಸ್ ಹತ್ಕೊಂಡು ಹೋಗ್ತಾ ಇದೀವಿ ಮುತ್ತು ಮುರುಗನ್ ಕೋಯಿಲ್ಗೆ. ಮುತ್ತು ಮುರುಗನ್ ಕೋಯಿಲ್ ಅಂತ ಟೆಂಪಲ್. ನಮ್ಗೆ ಆಕ್ಚುಲಿ ಡೈರೆಕ್ಟ್ ಬಸ್ ಇತ್ತು. ನಾವು ಬಸ್ ಯಾವ್ದು ಅಂತ ಕೇಳಿದ್ಕೆ ನಮ್ಮನ್ನ ಕೇಳದಿರಂಗೆ ನಂಗೆ ಮೆಟ್ಲಿಂದ ಹತ್ತಿಸ್ಬಿಟ್ರು. ಈ ಬಲವಂತಕ್ಕೆ ಬಸ್ ಹತ್ತೋದು, ಬಲವಂತಕ್ಕೆ ಬಸ್ ಹತ್ತೋದು ಅಂತ ಕಾಮಿಡಿ ಮಾಡ್ತಾ ಇದ್ವಿ ನಾವು ಯಾವಾಗ. ಇವತ್ತು ನಮ್ಮನ್ನ ನಿಜವಾಗ್ಲೂ ಬಲವಂತಕ್ಕೆ ಬಸ್ ಹತ್ತಿಸ್ಬಿಟ್ರು ನಮ್ಮನ್ನ. ಇದು ಎಲ್ಲಾ ಊರು ಹಳ್ಳಿ ಕೊಳ್ಳಿ ಎಲ್ಲ ನಿಲ್ಸ್ಕೊಂಡು ಹೋಗುತ್ತೆ. 37 ಕಿಲೋಮೀಟರ್ ಐತೆ ಇದು ಇಲ್ಲಿಂದ, ಇಲ್ಲಿ ಸೇಲಂ ಸಿಟಿಯಿಂದ ಮುತ್ತು ಮುರುಗನ್ ಕೋಯಿಲ್ ಅಂತ 146 ಅಡಿ ಎತ್ತರ.
ಇಡೀ ಪ್ರಪಂಚದಲ್ಲೇ ಅತಿ ಎತ್ತರವಾದ ಮುರುಗನ್ ದೇವಸ್ಥಾನ. 140 ಅಡಿ ಥೈಲ್ಯಾಂಡ್ ಅಲ್ಲಿ ಇದೆ, ಇದು 146 ಅಡಿ ಇದೆ. ಹಿಂಗಾಗಿ ಇದು ವರ್ಲ್ಡ್ ರೆಕಾರ್ಡ್. ಇದು 146 ಅಡಿ ಎತ್ತರದ ಮುತ್ತು ಮುರುಗನ್ ಕೊಯ್ಲು. ನಾವು ಬೆಂಗಳೂರಿಂದ ಫ್ಲೈಟ್ ಅಲ್ಲಿ ಬಂದು ಸೇಲಂ ಇಳ್ಕೊಂಡು, ಸೇಲಂ ಬಸ್ ಸ್ಟ್ಯಾಂಡ್ ಇಂದ, ಸೇಲಂ ಏರ್ಪೋರ್ಟ್ ಇಂದ 555 ಅಂತ ಬಸ್ ಬರುತ್ತೆ. ಎಲ್ಲಿಗೆ? ನಮ್ಮ ಪುದು ಬಸ್ ಸ್ಟ್ಯಾಂಡ್ ಸೇಲಂಗೆ. ಒಬ್ಬರಿಗೆ 16 ರೂಪಾಯಿನ ತಗೋತಾರೆ ಅಷ್ಟೇನೆ. ಲೇಡೀಸ್ಗೆಲ್ಲ ಫ್ರೀ ಟೌನ್ ಬಸ್. ಅಲ್ಲೇ ಸಿಟಿ ಓಡಾಡೋ ಬಸ್ ಲೇಡೀಸ್ಗೆ ಫ್ರೀ ತಮಿಳ್ನಾಡಲ್ಲಿ. ಗಂಡಸರಿಗೆ ಮಾತ್ರ ಮಾಮೂಲಿ ದುಡ್ಡು. ಅಲ್ಲಿಂದ ಒಂದು ಅರ್ಧ ಗಂಟೆ ಟ್ರಾವೆಲ್ ಮಾಡ್ಬೇಕು. ಪುದು ಬಸ್ ಸ್ಟ್ಯಾಂಡ್ ಅಂತ ಬರ್ತೀವಿ. ಪುದು ಬಸ್ ಸ್ಟ್ಯಾಂಡ್ ಬಂದ್ಮೇಲೆ ಪುದು ಬಸ್ ಸ್ಟ್ಯಾಂಡ್ ಇಂದ ನಾವು ಇದಕ್ಕೆ ಹೋಗ್ತಾ ಇದೀವಿ. ಅಲ್ಲಿಗೀಗ ಮುತ್ತು ಮುರುಗನ್ ಕೊಯ್ಲು ಟೆಂಪಲ್ ಅಂತ. 37 ರೂಪಾಯಿ ಬಸ್ ಚಾರ್ಜ್ ಇದೆ. 40 ಕಿಲೋಮೀಟರ್ ಇದೆ ಅಂತ ಬಸ್ ಸ್ಟ್ಯಾಂಡ್ ಇಂದ ಹೊರಟಿದ್ದೀವಿ. ಈಗ ಅಲ್ಲಿ ಹೋಗ್ತಾ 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 ನಿಮಗೆ ಮುಂದಿನ ವಿಡಿಯೋದಲ್ಲಿ ಹಾಕೊಂಡು ಹೋಗ್ತೀನಿ, ತೋರಿಸ್ತೀನಿ ನೋಡಿ.
ಸ್ನೇಹಿತರೆ ನಮಸ್ತೆ. ಬಂದ್ವಿ ನಾವೀಗ ಮುತ್ತು ಮುರುಗನ್ ಟೆಂಪಲ್ಗೆ. ಈ ತಮಿಳ್ನಾಡವ್ರು ಯಾಕೆ ನೀರ್ ನೀರ್ ಅಂತಾರೆ ಅಂತ ಈಗ ಗೊತ್ತಾಯ್ತು ನನಗೆ. ಇಲ್ಲಿ ಬಂದ್ರೆ ನಾವು ನೀರ್ ಕುಡಿಬೇಕು ಅನ್ಸುತ್ತೆ, ಆ ರೇಂಜ್ ಸೆಕೆ ಇದೆ. ಏನೊಂದು 40 50 ಗೊತ್ತಿಲ್ಲ. ಆ ಸೇಲಂ ಇಂದ ಇಲ್ಲಿ ಬರೋದಕ್ಕೆ 2.5 ಲೀಟರ್ ನೀರು ಕುಡ್ದಿದೀವಿ. ಮತ್ತೆ ಬಂದ್ಮೇಲೆ ಇಲ್ಲಿ ಫಸ್ಟ್ ಪರ್ಚೇಸ್ ಮಾಡಿದ್ದೆ ನೀರು. ಅಯ್ಯಪ್ಪ, ನಿಜವಾಗ್ಲೂ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ಕೆ ಪುಣ್ಯ ಮಾಡಿದೀವಿ. ಗ್ರೇಟ್ ನಾವು ಕರ್ನಾಟಕದವರು. ನೋಡಿ, ಇದು ಮೈನ್ ಎಂಟ್ರಿ, ಇದೇ ಹೈವೇ. ಹೈವೇಯಿಂದ ಇಳಿದ್ರೆ ಇಲ್ಲೇ ಬಸ್ ನಿಲ್ಸುತ್ತೆ. ಇಲ್ಲಿ ಬಸ್ ಇಳಿದು ಹಿಂಗೇ ನಡ್ಕೊಂಡು ಹೋದ್ರೆ ಇಲ್ಲಿ ಎದುರುಗಡೆ ಕಾಣಿಸುತ್ತೆ ನೋಡಿ statue, Muthu Murugan temple. Muthu Murugan temple 146 ಅಡಿ ಎತ್ತರದ ಮುರುಗನ್ ದೇವಸ್ಥಾನ ಇದು. ಪ್ರಪಂಚದಲ್ಲೇ ಇಷ್ಟು ಎತ್ತರವಾದ ಮುರುಗನ್ ದೇವಸ್ಥಾನ ಇನ್ನೊಂದಿಲ್ಲ. ಮಕ್ಳಿಗೆ ಏನಾದರೂ ಶಾಪಿಂಗು, ಗೊಂಬೆ ಅದು ಇದು ಎಲ್ಲ ಇದೆ ಇಲ್ಲಿ. ಹಾ ನೋಡ್ರಪ್ಪ, ಓಯ್. ಹೆಂಗಿದೆ ನೋಡ್ರಪ್ಪ ದೇವಸ್ಥಾನ. ಯಾರೋ ಹೇಳಿರೋ ಪ್ರಕಾರ ಇಲ್ಲಿ ರಿಯಲ್ ಎಸ್ಟೇಟ್ ಡೆವಲಪ್ ಮಾಡೋಕ್ಕೋಸ್ಕರ ಇದನ್ನ ಮಾಡಿದ್ರು, ಹಂಗೆ ಹಿಂಗೆ, ಅವಾಗ ಏನು ಇರ್ಲಿಲ್ಲ ಅಂತ ಹೇಳಿದ್ರು. ನಮ್ಮ ಸ್ನೇಹಿತರೊಬ್ರು ಸಿಕ್ಕಿದ್ರು ಮೊನ್ನೆ ಬೆಂಗಳೂರಲ್ಲಿ. ಅವ್ರು ಇರೋದು ಆಕ್ಚುಲಿ ಬೆಂಗಳೂರಲ್ಲಿ, ಸ್ವಂತ ಊರು ಸೇಲಂ ಅವ್ರದ್ದು. ಇಲ್ಲ ಅಣ್ಣ, 4 ವರ್ಷದ ಹಿಂದೆ ಇಲ್ಲಿ ರಿಯಲ್ ಎಸ್ಟೇಟ್ ಡೆವಲಪ್ ಮಾಡೋಕ್ಕೋಸ್ಕರ ಮಾಡಿದ್ರು. ಬಟ್ ಅದಾದ್ಮೇಲೆ ರಿಯಲ್ ಎಸ್ಟೇಟು ಡೆವಲಪ್ ಆಯ್ತು. ರಿಯಲ್ ಎಸ್ಟೇಟ್ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ದೇವಸ್ಥಾನ ಈ ಕಡೆ ಬೇರೆ ಥರನೇ ಡೆವಲಪ್ ಆಗುತ್ತೆ, ದೇವಸ್ಥಾನ ಎಲ್ಲ ಸೂಪರ್ ಆಗಿದೆ ಅಂತ. ನೋಡಿ, ಅಲ್ಲಿ ಹೈವೇಯಿಂದ ಇಷ್ಟೇ ಇಷ್ಟು ಕಾಣಿಸುತ್ತೆ. ಇಲ್ಲಿ ಹತ್ರದಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ. 146 ಅಡಿ ಮುರುಗನ್. ನಮ್ಮಲ್ಲಿ
ಮುರುಗನ್ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಅಂತೀವಿ ನಾವು. ಮುರುಗನ ದೇವಸ್ಥಾನ 146 ಫೀಟ್. ಇವ್ರದ್ದು ತಮಿಳ್ನಾಡು ವಿಶೇಷತೆ ಏನಂದ್ರೆ, ಹುಡುಕಾಡಿದ್ರು ಒಂದೇ ಒಂದು ಇಂಗ್ಲೀಷ್ ನಂಬರು ಸಹಿತ ಸಿಗಲ್ಲ, ಸಂಖ್ಯೆನೂ ಸಿಗಲ್ಲ, ಅಕ್ಷರನೂ ಸಿಗಲ್ಲ. ಎಲ್ಲ ಹಿಂಗೇನೋ ನಮಗೊಂಥರ ಜಿಲೇಬಿ ಜಾಂಗೀರ್ ಎರಡು ಮಿಕ್ಸ್ ಮಾಡಿ ತೋರಿಸ್ದಂಗೆ ಕಾಣಿಸುತ್ತೆ ನಮಗಂತೂ. ನಿಮ್ಗೆ ಹೆಂಗೆ ಕಾಣಿಸುತ್ತೆ ನೀವು ಒಂದು ಕಮೆಂಟಲ್ಲಿ ಹಾಕ್ಬಿಡಿ. ದೇವಸ್ಥಾನಗಳಿಗೆ ಮೊದಲಿಂದನೂ ಫೇಮಸ್ಸು ತಮಿಳ್ನಾಡು. ಈಗ ಇವರು ಈ ದೇವಸ್ಥಾನ ಇದೊಂಥರ ಬೇರೆ ಥರ ವಿಶೇಷತೆ. ಒಳಗಡೆ ಹೋಗೋಣ. ನಮ್ಮ ಟೀಮ್ ಏನು ಮಾಡ್ತಾವ್ರೆ? ಓಹೋ, ಆಲ್ರೆಡಿ ನೀರು ಮುಗೀತು. ಈಗ ನೆಕ್ಸ್ಟ್ ಜ್ಯೂಸ್ ಕುಡಿತಾ ಇದಾರೆ ನೋಡಿ. ನನ್ನ ಮಗ ಜ್ಯೂಸ್ ಮುಗಿದ್ರು ಅಲ್ಲಾಡ್ಸಿ ಅಲ್ಲಾಡ್ಸಿ ಕುಡಿತಾನೆ ಇನ್ನೊಂದ್ಸರಿ. ಒಂದು ಸೆಕೆಂಡ. ಈ ಕಡೆಯಿಂದ ಕಾರ್ ಪಾರ್ಕಿಂಗು ನೋಡಿ. ಎಳ್ನೀರು ಮಾರ್ತಾರಣ್ಣ. ಈ ಬೊಂಬೆ ಗೊಂಬೆ ಏನ್ ಬೇಕಾದ್ರೆ ತಗೋಬಹುದು. ನಡ್ರಿ ಮುಂದೆ ನಡಿ, ಹತ್ತಂಗಿಲ್ಲ ಒಳಗಡೆ ಹೋಗೋಣ ನಡಿ. ಟ್ಯಾಟೋ ಹಾಕ್ಸ್ಕೋಬೋದು ಬೇಕಾದ್ರೆ, ಟ್ಯಾಟೋ ಹಾಕ್ಸ್ಕೋಬೋದು. ಟ್ಯಾಟೋ ಹಾಕ್ತಾರೆ ಅಣ್ಣವರು. ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಂಟ್ರಿ ಎಲ್ಲಿದೆ? ಇಲ್ಲಿ ಎಲ್ಲೋ ಬೋರ್ಡ್ ಇದೆ, ನೇರ ಪೋಂಗ ಅಂತ ಹೇಳಿದ್ರು. ಯಾವ ನೇರ ಪೋಂಗ? ಮೋಸ್ಟ್ಲಿ ಇಲ್ಲೇ ಲೆಫ್ಟ್ಗೆ ಇರಬೇಕು. ಇಲ್ಲಿಂದ ಎಂಟ್ರಿ ಇರುತ್ತೆ ಮೇ ಬಿ. ಬೆಂಡು ಬತ್ತಾಸ್ ನೋಡಿ. ನಾವು ನಮ್ಮ ಕಡೆ ಹುಬ್ಳಿ ಕಡೆ, ನಾರ್ತ್ ಕರ್ನಾಟಕ ಕಡೆ ಅಷ್ಟೇ ಐತೆ ಅನ್ಕೊಂಡಿದ್ವಿ. ಚುರುಮುರಿ ಉಂಡೆ. என்ன சொல்றீங்க தமிழ்ல? இது
பொரி உருண்டை.
ಪುರಿ ಉಂಡೆ. ಕನ್ನಡல ಪುರಿ ಉಂಡೆ.
குறும்புறால.
ಕನ್ನಡல ಪುರಿ ಉಂಡೆ சொல்றோம்.
கன்னடலும் அதே தான், கொஞ்சம் தான் வித்தியாசம்.
ಪುರಿ ಉಂಡೆ.
கன்னடம், மலையாளம்,
ತಮಿಳ್ ಆಲ್ಮೋಸ್ಟ್ ಸೇಮಾ.
அவருக்கு தெரியும்.
நல்லா படம் எடுத்து போட்டு விடுங்க.
ಸರಿ.
ನಮ್ಮ
ಕನ್ನಡ ಬರುತ್ತೆ ನಿಮ್ಗೆ?
ಕನ್ನಡ ಬರ್ತದೆ.
ಹೆಂಗೆ?
ನಾವು ಗೂಡ್ಲೂರು.
ಓ, ಗೊತ್ತು ಗೊತ್ತು, ಗೂಡ್ಲು ಗೊತ್ತು. ಬಂಡೀಪುರ, ಗೂಡ್ಲೂರು, ಊಟಿ.
ಅಲ್ಲಿಂದ ಇಲ್ಲಿ ಬಂದು.
ಓಹೋ, ಬಿಸ್ನೆಸ್ ಮಾಡ್ತಾ ಇದೀರಿ. ಓಕೆ.
ನಮಗೆ ಸ್ವಾಭಿಮಾನ ಇದೆ.
ನಮಗೆ.
ಅಭಿಷೇಕ ಮಾಡಕ್ಕದೆಲ್ಲ ಲಿಫ್ಟ್ ಇದೆ ನೋಡಪ್ಪ ದೇವ್ರೇ, ಕೆಳಗಡೆ ಲಿಫ್ಟು ಲಿಫ್ಟು. ಎಲ್ಲಿ ಹೋಗ್ತಾ ಇದಾರೆ ಇವರೆಲ್ಲ? ಓ, ಎಂಟ್ರಿ ಈ ಕಡೆ ಇದೆಯಾ? ಅಣ್ಣ, ಎಂಟ್ರಿ ಹೆಂಗಿರುತ್ತೆ? ಎಂಟ್ರಿ ಎಂಟ್ರಿ ಉಳ್ಳೆ ಬರೋದಕ್ಕೆ. ಹೌದು. ಏ ಬಾ ಕರಿ ಅವ್ರು ಹೊಂಟು ಹಂಗೆ ನೋಡುವಲ್ಲ. ಏ ಕರ್ಕೊಂಬ ಅವ್ರನ್ನ. ಓಹ್, ಕಾಲು ತೊಳೆಯೋದೈತೆ ಅಲ್ಲಿ. ಓಕೆ. ಆಹಾ ಹಾ, ಕಾಲು ತೊಳೆಯೋದು ಇಲ್ಲಿ, ಕಾಲು ತೊಳ್ಕೊಂಡು ಆ ಕಡೆಯಿಂದ ಹೋಗೋದು. ಓಕೆ,
ಏನಿದು ಸೂರ್ಯ ಈ ಕಡೆ ಎಲ್ಲ ಏನು ಅಂತ.
ಅಲ್ಲಿ ಏನೋ ಹಾಕಾರ, ನಮಗದು ಏನು ಓದಕ್ಕೂ ಬರಲ್ಲ ತಮಿಳಲ್ಲಿ. ತಡಿಯಪ್ಪ, ಕಾಲು ಬೇರೆ ಸುಡ್ತವೆ. ಹಾ ಹಾ, ಏನಿದೆ, ನೀವು ಯಾರಾದರೂ ತಮಿಳ್ ಗಿಮಿಳ್ ಬರೋರಿದ್ರೆ. ಯಾಕೆ ಸರ್ ಓಡ್ ಬಂದ್ರಿ? ಕಾಲು ಸುಡ್ತೈತಾ? ಓಕೆ. ಅಪ್ಪ ಕಾಲು ತೊಳಿತವ್ರೆ. ಇಲ್ಲಿಂದ ಲಿಫ್ಟಲ್ಲಿ ಹೋಗಿ ಪೂಜೆ ಮಾಡೋದು, ಅದೇನೋ ಲೈಟಿಂಗ್ಸ್ ಆ ಥರದ್ದು ಏನಾದ್ರು ಇದ್ರೆ ಮಾಡ್ತಾರೆ. ಇದು ಲಿಫ್ಟ್ ಇದೆ ಕೆಳಗಡೆಯಿಂದ ಮೇಲೆ ಹೋಗೋರ್ಗು. ಓ ದೇವರೇ,
ಇದು ಅಪ್ಪ ಅಲ್ಲಿ ನೋಡು, ಸ್ವಲ್ಪ ಅಲ್ಲಿ ನೋಡು.
ಎಲ್ಲಿದೆ? ಓ ಹೌದಲ್ಲ, ಆದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಅಲ್ಲಿ ಹೋಗೋಕ್ಕಾಗಲ್ಲ.
ಹೆಂಗ್ ತಿನ್ನತ್ತವು?
ಡಕ್ಕು ಬಾತ್ಕೋಳಿ. ಓ ಬೇರೆ ಒಂದೆರಡು ಮೂರು ಸಾಕಿದ್ದಾರೆ ಇಲ್ಲಿ. ಓಕೆ, ಫಸ್ಟ್ಗೆ ಗಣೇಶ.
ಅವ್ನು
ಮೊದಲಿಗೆ ಗಣೇಶ. ನಮ್ಮ ಫ್ರೆಂಡ್ನ ಕೇಳೋದಕ್ಕೆ, ನನ್ನ ಮಗಳು ಎಲ್ಲೋದ್ರು ನಮ್ಮ ಫ್ರೆಂಡ್ ಅಂತ ಕೇಳೋದಕ್ಕೆ ಅಲ್ಲಿ ವಿಭೂತಿ ಹಚ್ತಾ ಇದಾರೆ. ತಮಿಳ್ನಾಡಲ್ಲಿ ವಿಭೂತಿ ಅಂದ್ರೆ ಸ್ವಲ್ಪ ಈ ಪೌಡರ್ ತರ ಇರುತ್ತೆ, ಜಾಸ್ತಿ ಪುಡಿ ಮಾಡಿಟ್ಟಿರ್ತಾರೆ. ಹಾ, ಅದನ್ನ ಬೂದಿ ಹಚ್ಚಿಸ್ಕೋತಾರೆ ಇರಪ್ಪಾಜಿ ಅಂತ ಹೇಳ್ತಾಳೆ.
ಕೆಲವೊಂದು ಕಡೆ ಕ್ಯಾಮ್ರಾ ರಿಸ್ಟ್ರಿಕ್ಷನ್ ಇದೆ, ಬಟ್ ಅದು ನಮಗೆ ಮಾತ್ರ, ಬೇರೆ ಭಾಷೆಯವರು ಅಂತ ಗೊತ್ತಾದ ತಕ್ಷಣ ನಮಗೆ ಮಾತ್ರ ಅದು. ನಾನು ನೋಡಿದೆ ಅಲ್ಲಿ ಸ್ವಲ್ಪ ಅಲ್ಲಿ ಲೋಕಲ್ ಅವರು ಅಥವಾ ತಮಿಳವರು ಅವ್ರು ಕ್ಯಾಮ್ರಾ ಹಿಡ್ಕೊಂಡಿದ್ರು, ಅವ್ರಿಗೇನು ಹೇಳಿಲ್ಲ ಇವರು. ಬಟ್ ನಮ್ಮ ಕ್ಯಾಮ್ರಾ ನೋಡಿದ ತಕ್ಷಣ ಕ್ಯಾಮ್ರಾ ಅಲೌಡ್ ಇಲ್ಲ, ಕ್ಯಾಮ್ರಾ ಅಲೌಡ್ ಇಲ್ಲ ಅಂತ ಹೇಳ್ತಾಯಿದ್ರು. ಅದೇನೋ 10 ರೂಪಾಯಿ ಕೊಟ್ಟು ತೊಗೋಬೇಕಂತೆ, ಅದು ನಾವು ತೊಗೊಳ್ಳಿಲ್ಲ, ಸ್ವಲ್ಪ ಮುಂದಕ್ಕೆ ಬಂದ್ವಿ. ನಾನು ನೋಡಲಿಲ್ಲ ಅದನ್ನು, ಬೇರೆ ಫೋನ್ ನೋಡ್ಕೊಂಡು ಬಂದಲ್ಲ ಅದಕ್ಕೋಸ್ಕರ. ನೋಡಿ, ಸ್ವಾಮಿಗಳ ಪಾದ, ಸುಬ್ರಹ್ಮಣ್ಯನ ಪಾದ ಇದು. ಇಲ್ಲಿಂದ ನಮ್ಗೆ ಇಲ್ಲಿಂದ ಅವರು ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅವರು. ಏ ಇಲ್ಲ ಸರ್, ಕ್ಯಾಮ್ರಾ ಅಲೌಡ್ ಇಲ್ಲ ಅಂತಲೇ ಹೇಳ್ತಾಯಿದ್ರು. ತೋರಿಸ್ತೀನಿ, ಫುಲ್ ವೀಡಿಯೋ ಇದೆ ನನ್ನ ಹತ್ರ, ಹಂಗೂ ಸೈಡಲ್ಲಿ ನಿಂತ್ಕೊಂಡು ಮಾಡಿದ್ದೀವಿ. ಅಲ್ಲಿಂದ ಕೆಳಗಡೆಗೆ ಬಂದರೆ ಒರಿಜಿನಲ್ ಮುರುಗನ್ ದೇವಸ್ಥಾನ. ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇರುತ್ತೆ. ಇದ್ರ ಮೇಲೆ ದೇವಸ್ಥಾನ ಇದಿರೋದು, ಸ್ಟ್ಯಾಚ್ಯೂ ಇರೋದು. ಅದ್ರ ಕೆಳಗಡೆ ದೇವಸ್ಥಾನ ಇದು, ಕೆಳಗಡೆ ಮುರುಗನವ್ರದ್ದು. ಇಲ್ಲಿ ನೋಡಿ ಒಂದು ಕೋಳಿ ಇದೆ. ಈ ಕೋಳಿ ಜೀವಂತವಾಗಿದೆ ಇದು. ನಾವು ಅಂದ್ಕೊಂಡಿದ್ದು ಮೊದಲು ಸ್ಟ್ಯಾಚ್ಯೂ ಇರಬೇಕು ಅಂತ. ಸುಬ್ರಹ್ಮಣ್ಯನ ವಾಹನ ಬಂದು ನವಿಲು, ನವಿಲಿನ ಮೇಲೆ ನಿಂತಿದೆ ಇದು. ನಾವು ಫಸ್ಟ್ ಸುಮಾರು ತಲ್ಲಾಡಲಿಲ್ವಲ್ಲ ಅಂದ್ಕೊಂಡಿದ್ವಿ, ಬಟ್ ಆಮೇಲೆ ಗೊತ್ತಾಯ್ತು ನನಗೆ, ಓ ಜೀವಂತವಾಗಿರೋದು ಅಂತ. ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಮೂಲ ದೇವಸ್ಥಾನ, ಮುರುಗನ್ ಟೆಂಪಲು. ಕೆಳಗಡೆ ಇದೇ ಮೂಲ ದೇವಸ್ಥಾನ. ಚಿಕ್ಕದಿದೆ ಅಂತ ಹಿಂದೆ ಬೆಟ್ಟದ ಮೇಲೆ. ಇದು ಅಮ್ಮನವರು ಎದುರುಗಡೆ ಮುರುಗನ್, ಅದು ಎದುರುಗಡೆ ಮುರುಗನ್, ಇದು ಅಮ್ಮನವರು. ಇದು ಫುಲ್ ವೀಡಿಯೋ ಹಾಕಿದ್ದೀನಿ ನೋಡಿ ನಾನು ನಿಮ್ಗೆ ಮುರುಗನ್ ಹೆಂಗಿರುತ್ತೆ ಅಂತ, ಹೊರಗಡೆಯಿಂದ ಹೆಂಗೆ ಕಾಣಿಸುತ್ತೆ ಅಂತ. ಇದೆಲ್ಲ ಅಂಗಡಿಗಳು, ಇದೆಲ್ಲ ಕಾಂಪ್ಲೆಕ್ಸು ಅದೆಲ್ಲ ಇದೆ. ಸ್ವಲ್ಪ ನಿಂತ್ಕೋಬೋದು, ಬಟ್ ಫಿಲ್ಟ್ರ್ ವಾಟ್ರೆಲ್ಲ ಸಿಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ತಮಿಳ್ನಾಡು ಆ ಟೆಂಪ್ರೇಚರಲ್ಲಿ ಸತ್ಯವಾಗ್ಲೂ ಏನು 45 ಅಪ್ಪ. ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ back to Salem, Salem to Bengaluru, Salem ಹೊರಟ್ವಿ ನಾವು ವಾಪಸ್ ಅಲ್ಲಿಂದ ಬಸ್ ಹತ್ಕೊಂಡು. ಈ ಸರಿ ಮಾತ್ರ ಯಾರೋ ಪುಣ್ಯಾತ್ಮ ಡೈರೆಕ್ಟ್ ಬಸ್ಸಲ್ಲೇ ಕರ್ಕೊಂಡು ಬಂದರು. ಹೋಗ್ಬೇಕಾದ್ರೆ ಯಾರೋ ಒಳಗಡೆ ಹಳ್ಳಿ ಗಳ್ಳಿ ಅಲ್ಲಿ ಇದರಿಂದ ಕರ್ಕೊಂಡು ಹೋಗಿದ್ರು ಒಬ್ಬರು. ಈ ಸರಿ ಡೈರೆಕ್ಟ್ ಬಸ್ಸಲ್ಲಿ ಸಿಕ್ತು. ಅಲ್ಲಿಂದ ಸೀದಾ ಸೇಲಂ ಸಿಟಿಗೆ ಬಂದ್ವಿ. ಸೇಲಂ ಸಿಟಿಯಿಂದ 245 ರೂಪಾಯಿ ತಗೋತಾರೆ. ಎಲ್ಲ ಕಡೆ ಫ್ಲೈಓವರಲ್ಲಿ ಹೋಗುತ್ತೆ, ಒಂದು ಕಡೆ ಹೊಸೂರಲ್ಲಿ ಮಾತ್ರ ನಿಲ್ಲುತ್ತೆ. Salem to Bengaluru ಬರ್ಬೇಕಾದ್ರೆ ಬಸ್ಸು, ನಿಮ್ಮ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ, 245 ರೂಪಾಯಿ ಕೊಟ್ಟರೆ ಅಲ್ಲಿ ಬಸ್ ಅದು ಹೆಂಗಂದರೆ ಬೆಂಗಳೂರಿಂದ, ಸೇಲಮಿಂದ ಡೈರೆಕ್ಟಾಗಿ ಬೆಂಗಳೂರು, ಹೊಸೂರಲ್ಲಿ ಒಂದು ಅದೇನೋ ಅವ್ರು ಎಂಟ್ರಿ ಮಾಡ್ತಾರೆ ಸ್ಟೇಜು. ಬಟ್ ನಾವು ಹೋಗ್ತಿರೋ ಬಸ್ಗೆ ಕಂಡಕ್ಟ್ರ್ ಇಲ್ಲ. ಕಂಡಕ್ಟ್ರು ಫಸ್ಟ್ ಟಿಕೆಟ್ ಮಾಡಿಬಿಟ್ಟು ಸೇಲಂ ಸಿಟಿ ಮುಗೀತಿರಂಗೆ ಅಲ್ಲೇ ಇಳ್ಕೊಂಬಿಟ್ರು. ಟಿಕೆಟು ಆಮೇಲೆ ಅದೆಲ್ಲ ನಮ್ಗೆ ಕೊಟ್ಟು, ಟಿಕೆಟ್ ನಮ್ಗೆ ಕೊಟ್ಟಿದ್ದರು, ಅದು ಲೆಕ್ಕ ಎಲ್ಲ ಮಾಡಿ ಅವ್ರು ಕೊಟ್ಟಿದ್ದರು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ತಿಳಿಸ್ತೀನಿ. Thank you. Subscribe ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಹೀಗೆ ಬೆಂಬಲಿಸಿ, ದಯವಿಟ್ಟು ಬೆಂಬಲಿಸಿ ಪ್ಲೀಸ್. ಧನ್ಯವಾದಗಳು.